ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಯೇಸು ಕ್ರಿಸ್ತನು ಬರುವ ದಿನದೊಳಗಾಗಿ ಸಿದ್ಧಿಗೆ ತರುವನೆಂದು ನನಗೆ ಭರವಸೆ ಉಂಟು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ಈ ವಾಕ್ಯದಲ್ಲಿ ಈ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿ, ಹಾಗಾದರೆ ಏನಪ್ಪ ಆ ಒಳ್ಳೆಯ ಕೆಲಸ ಅಂತಾಗಿ 5ನೇ ವಾಕ್ಯದಲ್ಲಿ ನಮಗೆ ಗೊತ್ತಾಗುತ್ತೆ. 5ನೇ ವಾಕ್ಯದಲ್ಲಿ ದೇವರ ಆತ್ಮ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ನೀವು ಮೊದಲಿನಿಂದ ಇಂದಿನವರೆಗೂ ಸುವಾರ್ತಾ ಪ್ರಚಾರದಲ್ಲಿ ಸಹಕಾರಿಗಳಾಗಿದ್ದೀರೆಂದು ನನ್ನ ದೇವರಿಗೆ ಕೃತಜ್ಞತಾಸ್ತುತಿ ಮಾಡುತ್ತೇನೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ಪೌಲನ ಸಂಗಡ ಈ ಫಿಲಿಪ್ಪ ಮತ್ತು ಅನೇಕ ದೈವ ಜನರು ಸುವಾರ್ತಾ ಪ್ರಚಾರದಲ್ಲಿ ಅವರು ಕೂಡ ಏನಾಗಿದ್ದಾರೆ, ಸಹಕಾರಿಗಳಾಗಿದ್ದಾರೆ. ಆಮೇನ್, ಹಾಲೆಲೂಯಾ. ಆದ್ರಿಂದ ದೇವರ ಆತ್ಮನು ಆ ವಾಕ್ಯಗಳ ಮುಖಾಂತರ ನಮ್ಗೆ ಹೇಳ್ತಾ ಇದ್ದಾನೆ, ನೀವು ಕೂಡ ದೇವರ ಸುವಾರ್ತೆಯ ವಿಷಯದಲ್ಲಿ ನೀವು ಏನಾಗಿರ್ಬೇಕು, ಸಹಕಾರಿಗಳಾಗಿರ್ಬೇಕು. ಮತ್ತೊಬ್ಬರಿಗೆ ಅಕ್ಕಪಕ್ಕದಲ್ಲಿ ಇರೋರು ಕೂಡ ಕೈ ಕೊಟ್ಟು ಹೇಳ್ಬಿಡಿ, ಮಲಗಿದ್ರು ನಿದ್ದೆ ಮಾಡ್ಸಾನೆ ಎಬ್ಸಾದ್ರು ಹೇಳ್ಬಿಡಿ ಅವ್ರಿಗೆ. ಆಮೇನ್, ಹಾಲೆಲೂಯಾ. ಯಾಕಂದರೆ ಸುವಾರ್ತೆ ವಿಷಯದಲ್ಲಿ ಬಂದಾಗ ನಾವು ದೇವರು ಕೆಲಸ ಫಸ್ಟ್ ಮಾಡಿ ಮುಗಿಸ್ಬೇಕಂತ ನಾವು ದೇವ್ರ ಸುವಾರ್ತೆನ ಸಾರಿ ಮುಗಿಸುವವರಾಗಿರ್ಬೇಕು. ಯಾಕೇಳಿ ಸುವಾರ್ತೆ ಸಾರಕ್ಕೂ ಈಗ ಜಾಸ್ತಿ ಟೈಮ್ ಇಲ್ಲ ನಮಗೆ. ರಹಸ್ಯ ಬರೋಣ ಬಂದರೆ ಇವತ್ತೇ ಲಾಸ್ಟ್ ಡೇ. ಆಮೇಲೆ ನಾನು ನಾಳೆ ಸುವಾರ್ತೆ ಸಾರ್ತೀನಿ ಅಂತ ಹೇಳೋರೆಲ್ಲ ವೇಸ್ಟೇ. ಇವತ್ತೇ ಸುವಾರ್ತೆ ಸಾರಿ ಮುಗಿಸೋರೆ ಬೆಸ್ಟು, ಅಂಥವರೇ ರಹಸ್ಯ ಬರಣದಲ್ಲಿ ಎತ್ತಲ್ಪಡ್ತೀರ ಅಷ್ಟೇ. ಆಮೇಲೆ ಹಾಲೆಲೂಯಾ. ಇನ್ನು ಬೇರೆ ಆಪ್ಷನ್ನೇ ಇಲ್ಲ. ಹಂಗಾಗಿ ಸುವಾರ್ತೆ ಸಾರಕ್ಕೂ ಸೇವೆ ಮಾಡೋದಕ್ಕೆ ಎಲ್ಲದಕ್ಕೂ ಇರೋ ಟೈಮ್ ಏನಿದ್ರು ರಹಸ್ಯ ಬರಣ ಬರೋದ್ರೊಳಗೆ ಮಾಡಿ ಮುಗಿಸ್ಬೇಕು. ಆಮೇಲೆ ಅದು ರಹಸ್ಯ ಬರಣ ಆದಮೇಲೆ ನಾನು ಮಾಡೋಕೆ ಹೋಯ್ತೀನಂದರೆ ಸೈತಾನ ಮೊದಲು ಅಂಥವ್ರನ್ನ ಮರ್ಡ್ರೇ ಮಾಡಿ ಮುಗಿಸ್ಬಿಡ್ತಾನೆ. ಯಾಕಂದರೆ ಅವಾಗ ಸೈತಾನ ಭೂಮಿಗೆ ಬಂದ್ಬಿಟ್ಟಿರ್ತಾನೆ, ಅಂತ ಕ್ರಿಸ್ತ ಭೂಮಿಗೆ ಬಂದಿರ್ತಾನೆ. ಆ ಕಾಲದಲ್ಲಿ ಸೇವೆ ಸುವಾರ್ತೆ ಇವೆಲ್ಲ ಲಾಕ್ಡೌನ್ ಮಾಡಿಸ್ಬಿಡ್ತಾನೆ. ಹಂಗಾಗಿ ಆ ಕಾಲದಲ್ಲಿ ಯಾರು ಸುವಾರ್ತೆ ಸಾರೋದು ಅಷ್ಟು ಸುಲಭದ ಮಾತು ಏನು ಅಲ್ವೇ ಅಲ್ಲ. ಆಮೇನ್, ಹಾಲೆಲೂಯಾ. ಈಗಾದರೂ ಪರವಾಗಿಲ್ಲ, ಎಲ್ಲ ಒಂದು ಕಡೆ ಹೊಡಿತಾರೆ ಬೈತಾರೆ, ಪರವಾಗಿಲ್ಲ, ಒಂದು ಊರು ಒದೆ ತಿಂದು ಆದರೂ ಸರಿ ಎರಡನೇ ಊರಿಗೆ ಹೋಗಿ ಅಲ್ಲಾದರೂ ಸುವಾರ್ತೆ ಹೇಳೋಣ ಬಿಡಿ. ಆಮೇಲೆ ನಾಳೆ ಪೊಲೀಸ್ ಇಲ್ಲ ಹಂಗೆ ಮಾಡಿದ್ರು, ಒಂದು ಊರಲ್ಲಿ ಒದೆಗಳು ಬಿದ್ವು, ಜೈಲಿಗೂ ಹಾಕಿದ್ರು. ಹಂಗಂತ ಸುಮ್ಮನೆ ಆಗ್ಬಿಟ್ರಾ? ಇಲ್ಲ, ಮತ್ತೆ ಇನ್ನೊಂದು ಊರು ಜೈಲಿಂದ ರಿಲೀಸ್ ಆದ್ಮೇಲೆ ಮತ್ತೆ ಇನ್ನೊಂದು ಊರು ಮತ್ತೊಂದು ಏರಿಯಾಗೆಲ್ಲ ಹೋಗಿ ಸುವಾರ್ತೆ ಸಾರಿದ್ರು, ಸೇವೆ ಮಾಡಿದ್ರು. ಹಂಗೆ ಸಾಯೋವರೆಗೂ ಅವರು ಮಾಡ್ತಾನೆ ಹೋದ್ರು. ದೇವ್ರ ಮಕ್ಕಳಾದ ನಾವು ನೀವು ಹಂಗೆ ಇರಬೇಕು. ಆಮೇಲೆ ನಾಳೆ ಒಂದು ಕಡೆ ಹಿಂಗಾಯ್ತು ಹಂಗಾಯ್ತು ಅಂತ ತಲೆ ಕೆಡ್ಸ್ಕೊಂಡು ಕುಂತ್ರೆ ತಲೆ ಹಾಳಾಗೋಗುತ್ತೆ. ಹಂಗಾಗಿ ದೇವರು ಮುಂಚಿತವಾಗಿ ಏನೇನೆಲ್ಲ ಹೇಳಿದ್ದಾನೋ ಅದೆಲ್ಲ ನಾವು ಮಾಡುವುದಕ್ಕೆ ಪ್ರಯಾಸ ಪಡಲೇಬೇಕೆಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆಮೇನ್, ಹಾಲೆಲೂಯಾ.
ಈ ಫಿಲಿಪ್ಪಿ 1ನೇ ಅಧ್ಯಾಯ 6ನೇ ವಾಕ್ಯವನ್ನು ನಾವು ಇನ್ನೊಂದು ಸಾರಿ ಓದಿಕೊಳ್ಳೋಣ. ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಬರುವ ಆತನು ಯಾರು? ಯೇಸು ಕ್ರಿಸ್ತನೇ ಆಗಿದ್ದಾನೆ.